ಈಗ ಭೂಮಿಯನ್ನು ಗುರುತು ಮಾಡೋದು ಒಂದ್ ಕಡೆಗಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿ ಒದಗಿಸೋದು ಮತ್ತೊಂದು ಚಾಲೆಂಜ್ ಇರ್ತಕ್ಕಂಥದ್ದು. ಆ ದಾಖಲೆಗೆ ಸಂಬಂಧಪಟ್ಟಂತೆ ಏನಾದರೂ ಅಲ್ಲಿ ಒಂದಷ್ಟು ಮಾತುಕತೆ ಏನಾದರೂ ಆಯ್ತಾ ಸರ್? ಅದು ಹೇಗೆ ಏನು ಅಂತ
ಸರ್, ಅಲ್ಲಿ ಕೆಲವು ಇದಕ್ಕೆ ಸಂಬಂಧಪಟ್ಟಾಗೆ ಭೂಮಾಪಕರಿಂದ ಮತ್ತು ಇದು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು 3-4 ದಾಖಲನ್ನು ಪಡ್ಕೊಂಡಿದ್ದಾರೆ. ಸೊ ಅಲ್ಲಿ ಆ ಸ್ಥಳದಲ್ಲಿ ಇರ್ತಕ್ಕಂಥ ಏನು ನಿವೇಶನ ರಚನೆ ಆಗಿರೋ ಸಂಬಂಧಪಟ್ಟಾಗಿರ್ಬೋದು ಮತ್ತು ನಕ್ಷೆಗೆ ಸಂಬಂಧಪಟ್ಟಾಗಿರ್ಬೋದು.
ಸ್ಥಳದಲ್ಲೇ?
ಸೊ ಇದನ್ನೆಲ್ಲ ಅವ್ರು ಪಡ್ಕೊಂಡಿದ್ದಾರೆ. ಅದೇ ಮತ್ತೆ ಹೆಚ್ಚಿನ ದಾಖಲೆ ಸಂಗ್ರಹ ಮಾಡೋದಕ್ಕೋಸ್ಕರ ಅವ್ರು ತಹಸೀಲ್ದಾರ್ ಕಚೇರಿಗೆ ಹೊರಟಿದ್ದಾರೆ.
ನಿಮಗೆ ಟೋಟಲಿ ತೃಪ್ತಿಕರ ಆಗಿತ್ತು ಇವತ್ತು?
ಸರ್, ಅಂದ್ರೆ
ಸರ್, ನಾನು ಈಗಲೇ ತೃಪ್ತಿ ಸಿಗ್ತದೆ ನಾನು ಹೇಳೋಕ್ಕಾಗಲ್ಲ.
ಅಲ್ಲ, ಇವತ್ತಿನ ಇದು.
ಇವತ್ತಿನ ಕಾರ್ಯಕ್ರಮ ತೃಪ್ತಿ ತಂದಿದೆ. ಯಾಕಂದರೆ ಎಲ್ಲ ರೀತಿಯ ಒಂದು ನಿಯಮ ಪ್ರಕಾರ ಮಹಜರ್ ಕ್ರಮನ ಜರುಗಿಸಿದ್ದಾರೆ.
ಸರ್, ಫಿಸಿಕಲಿ ಆ ಜಾಗ ಮೂಡಾದವ್ರು ಬಳಸ್ಕೊಂಡಿದ್ರು ಅನ್ನೋ ಕಾರಣಕ್ಕೆ ಆಲ್ಟರ್ನೇಟ್ ಸೈಟ್ ಕೊಟ್ಟಿದ್ವಿ ಅಂತ ಇವ್ರ ವಾದ, ಇವ್ರ ಮನೆಯವ್ರ ವಾದ.
ಸರ್, ಅದು ಮೂಲ ಮೈಸೂರು ನಗರಾಭಿವೃದ್ಧಿ ಪರಕ್ಕೆ ಸೇರಿದಂಥ ಆಸ್ತಿ. ಆ ಆಸ್ತಿನ ದೇವರಾಜ ಸೇರಿದ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಆ ನಂತರ Siddaramaiah ಬಾಂಬೆ ಮಲ್ಲಿಕಾರ್ಜುನ ಸ್ವಾಮಿ ಬರ್ಸ್ಕೊಂಡಿದ್ದು, ಆ ನಂತರ ಶ್ರೀಮತಿ Parvathi ಹೆಸರು ಬರ್ಸ್ಕೊಂಡಿದ್ದು ಸ್ಪಷ್ಟ ದಾಖಲಾತಿಗಳು ಸೊ ನಮ್ಮ ಹತ್ರ ಇದೆ. ಹಾಗಾಗಿ ಇದು ಅವ್ರದ್ದು ಆಸ್ತಿ ಅಲ್ಲ, ಅದು MUDA ದ ಆಸ್ತಿಯನ್ನೇ ಆ ಸುಳ್ಳು ದಾಖಲೆ ಮೂಲಕ ತಮ್ಮ ಕುಟುಂಬದ ಆಸ್ತಿ ಅಂತೇಳಿ ಮತ್ತೆ MUDAಗೆ ಕೊಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಪರಿಹಾರ ಕೋರೋ ನಿಟ್ಟಿನಲ್ಲಿ ಇವರು ಕೋಟ್ಯಾಂತರ ಬೆಲೆ ಬಾಳುವಂಥ ನಿವೇಶನವನ್ನು ಪಡೆದಿದ್ದಾರೆ.
ಅಂದ್ರೆ ಲೇಔಟ್ ಪ್ಲಾನಿಗೆ ಮ್ಯಾಚ್ ಆಗುತ್ತೆ ಸರ್ ಅದು.
ಖಂಡಿತ ಅಲ್ಲ ಸರ್, ಲೇಔಟ್ ಪ್ಲಾನ್ ಆಗಿರೋದು ಏನು ನಿವೇಶನ ರಚನೆ ಆಗಿದೆ ಅಂತ ಹೇಳಿದ್ದೀವಿ, ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷ್ಯಗಳು ಅಲ್ಲಿ ಕಂಡು ಬಂದಿದೆ.
ಸರ್, ಮುಂದಿನ ಹಂತದ ಈಗ ಜಮೀನು ವಿಚಾರ ಆಯಿತು. ಈಗ 14 ನಿವೇಶನಗಳ ವಿಚಾರ ಏನು ಕೊಟ್ಟಿರುವಂಥದ್ದು, ಅಲ್ಲೂ ಹೋಗಿ ಈ ತರ ಸರ್ವೆ ಕೆಲಸ ಮಾಡುವಂಥದ್ದು ಅಥವಾ ಏನಾದ್ರು ಆಗುತ್ತಾ ಅಂತ ಹಾಜರಾಗುವಂಥದ್ದು?
ಸರ್, ಖಂಡಿತ ಸರ್, ನಾಳಿದ್ದು ಅಲ್ಲಿ ಏನು 14 ನಿವೇಶನಗಳಿದೆ, ಸೊ ಅಲ್ಲಿ ಮಹಾಜರ್ ಮಾಡೋಣ ಅಂತೇಳಿ ಹೇಳಿದ್ದಾರೆ. ಸೊ ಯಾವುದಕ್ಕೂ ನಾಳಿದ್ದು,
ನಾಳಿದ್ದು.
3ನೇ ತಾರೀಕು.
ನಾಳೆ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಸೊ ನಾಳೆ ಬೇಡ ಅಂತೇಳಿ ನಾಳಿದ್ದು ಬುಧವಾರ ಬೆಳಗ್ಗೆ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಫೋನ್ ಯಾವ ಗುರುವಾರ ಬೆಳಗ್ಗೆ ಯಾವುದಕ್ಕೂ ಫೋನ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಫೋನ್ ಮಾಡಿದ್ರೆ ಅವತ್ತೊಂದು ದಿವಸ ನಾನು ಬರ್ತೀನಿ ಅಂತೇಳಿ ಹೇಳಿದ್ವಿ.
Thank you sir.
Thank you sir.
Okay, right sir, rest ಮಾಡಿ.